ಪರಿಸ್ಥಿತಿ ಹದಗೆಟ್ಟಿದೆ ಅಂದ್ರೆ 1500 ರೂಪಾಯಿಗೆ ಒಂದು ಆಧಾರ್ ಕಾರ್ಡ್ ಸಿಗ್ತಾ ಇದೆ.
ಹೌದು,
ಆ ಆಧಾರ್ ಕಾರ್ಡ್ನ ಆಧಾರದ ಮೇಲೆ ಬ್ಯಾಂಕ್ ಅಕೌಂಟ್ ಸಿಗ್ತಾ ಇದೆ. ಬ್ಯಾಂಕ್ ಅಕೌಂಟ್ ಇದೆ ಅನ್ನೋ ಕಾರಣಕ್ಕೆ ಬಜಾಜ್ ಫೈನಾನ್ಸ್ ನಲ್ಲಿ 4.5 ಲಕ್ಷ ಲೋನ್ ಸಿಕ್ಕಿದೆ. ನಮ್ಮದೇ ದೇಶದಲ್ಲಿರ್ತಕ್ಕಂಥ ಬಡವರಿಗೆ 400 ರೂಪಾಯಿ ಸರ್, ಕೇವಲ 400 ರೂಪಾಯಿ ಕೂಲಿ ಪಡ್ಕೊಳ್ಬೇಕು ಅಂದ್ರೆ ಎಷ್ಟು ಕಷ್ಟ ಇರುವಾಗ ಎಲ್ಲಿಂದಲೂ ಬಂದವರಿಗೆ ಇಷ್ಟೆಲ್ಲ ಸುವ್ಯವಸ್ಥೆ ಅಂದ್ರೆ ಹೊಟ್ಟೆ ಉರಿಯುತ್ತೆ ಎಂಥವ್ರಿಗಾದ್ರೂ ಕೂಡ.
ಕರೆಕ್ಟ್. ನರೇಗಾ ನೋಡ್ತೀವಲ್ಲ, ಖಂಡಿತ ಖಂಡಿತ. ಈಗ ಹೊಟ್ಟೆ ಉರಿಯುತ್ತೆ. ಕೇಂದ್ರ ಸರ್ಕಾರ ಗೃಹ ಮಂತ್ರಿ ಅಮಿತ್ ಶಾ ಅವರು ಕರ್ನಾಟಕ ಸರ್ಕಾರಕ್ಕೆ ಏನು ಅಂಕಿಅಂಶ ಕೊಟ್ಟಿದ್ದಾರೆ? 2017ರಲ್ಲಿ 270 ಜನ ಬಾಂಗ್ಲಾದೇಶಿಗರಿದ್ದಾರೆ, ಅಕ್ರಮ ಬಾಂಗ್ಲಾದೇಶಿಗರು 270 270 270.
ಹ್ಮ್
ಕೇಂದ್ರ ಗೃಹ ಸಚಿವ ಕೊಟ್ಟಿರ್ತಕ್ಕಂಥ 270. ಈ ಮಾಹಿತಿಯನ್ನು ಬಿಜೆಪಿ ವಕ್ತಾರರು ಸಹ ತಿಳ್ಕೊಳ್ಳಿ. ಅವರನ್ನ ಟ್ರೇಸ್ ಮಾಡಿ ಅರೆಸ್ಟ್ ಮಾಡಬೇಕು ಅಂದಾಗ ನೀವು ಹೇಳಿದ ಅಂಕಿಅಂಶ ಪ್ರಕಾರ 70-80 ಜನ ಅರೆಸ್ಟ್ ಆಗಿ ಹೋಗಿದ್ದಾರೆ, ಮಿಕ್ಕಿದವರನ್ನ ಟ್ರೇಸ್ ಮಾಡಬೇಕಾಗಿದೆ. ನೀವು ಊಹಾಪೋಹ, ಆರ್ ಅಶೋಕ್ ಜವಾಬ್ದಾರಿ ಇರ್ತಕ್ಕಂಥ ಪ್ರಜೆ, ಜನಪ್ರತಿನಿಧಿ, ವಿರೋಧ ಪಕ್ಷದ ನಾಯಕ ಏನ್ ಹೇಳ್ತಾರೆ? 25 ಲಕ್ಷ ಕರ್ನಾಟಕದಲ್ಲಿ 25 ಲಕ್ಷ ರೀ. 20 ವರ್ಷಗಳ ಕಳೆದ 20 ವರ್ಷಗಳ 15 ವರ್ಷಗಳಲ್ಲಿ 4 ಜನ ಮುಖ್ಯಮಂತ್ರಿಗಳು ನೀವೇ ಇದ್ರಿ.
ಅಲ್ಲ,
ಇಲ್ಲಿ 4 ಜನ ಮುಖ್ಯಮಂತ್ರಿಗಳು ನೀವೇ ಇದ್ರಿ. ಕೇಂದ್ರದಲ್ಲಿ 11 ವರ್ಷದಿಂದ 12 ವರ್ಷದಿಂದ ಮೋದಿ ಇದ್ದಾರೆ. ಅಕ್ರಮ ತೆಗೆದು ಹಾಕ್ರಿ ಆಚೆಗೆ.
ಫೇಕ್ ಡಾಕ್ಯುಮೆಂಟ್ ಬಗ್ಗೆ ಮಾತಾಡಿ.
ಬ್ಯಾನರ್ ಹೇಳ್ತಾರ, ಬ್ಯಾನರ್ ಹೇಳ್ತಾರ.
ಫೇಕ್ ಡಾಕ್ಯುಮೆಂಟ್ ಯಾರು ಮಾಡ್ಕೊಡ್ತಿದ್ದಾರೆ
ಏನು ಜವಾಬ್ದಾರಿಯುತ ಇಲ್ಲದ ಆರ್ ಅಶೋಕ್ ಆಗ್ಬೋದು, ವಿಜಯೇಂದ್ರ ಆಗ್ಬೋದು, ಶೋಭಾ ಕರಂದ್ಲಾಜೆ ಆಗ್ಬೋದು, ಜನಗಳನ್ನ ದಿಕ್ಕು ತಪ್ಪಿಸಿ ಇವತ್ತು ಮಂಗಳೂರಲ್ಲಿ 3 ಜನ ಹಿಂದೂ ಯುವಕರು ಅರೆಸ್ಟ್ ಆಗಿದ್ದಾರೆ. ಯಾಕೆ ಕಾರಣಕ್ಕೆ ಅರೆಸ್ಟ್ ಆದ್ರು?
ಹ್ಮ್
ಹೋಗಿ ಯಾರೋ ಜಾರ್ಖಂಡ್ನ ಲೇಬರ್ 15 ವರ್ಷದಿಂದ ಅಲ್ಲಿ ಬಂದು ಕೆಲಸ ಮಾಡ್ತಿರ್ತಕ್ಕಂಥ ಲೇಬರ್ನ ಹೋಗಿ ನೀನು ಮುಸಲ್ಮಾನನ ಕಾರಣಕ್ಕಾಗಿ ಹೊಡೆದಿದ್ದಾರೆ, ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ 3 ಜನ ಹಿಂದೂ ಯುವಕರನ್ನ. ಯಾವ ಕಾರಣಕ್ಕಾಗಿ ಯಾಕೆ ಅರೆಸ್ಟ್ ಆದ್ರು ಅವರು? ಪ್ರಚೋದನೆ ಯಾರು ಮಾಡಿದವರು ಅವ್ರನ್ನ? ಜೈಲು ತಳ್ದವ್ರು ಯಾರು? ಇದೇ ಆರ್ ಅಶೋಕ್ ಮತ್ತೆ ಇದೇ ಶೋಭಾ ಕರಂದ್ಲಾಜೆ, ಇದೇ ವಿಜಯೇಂದ್ರ.
ಹ್ಮ್
ಯಾಕೆ ಈ ರೀತಿಯ ಮಿಸ್ಲೀಡ್ ಮಾಡ್ತೀರಿ? ನಿಮ್ಗೆ ಅಂಕಿಅಂಶ ಇದ್ರೆ ಕರ್ನಾಟಕ ಸರ್ಕಾರಕ್ಕೆ ಕೊಟ್ಟಿದ್ದೀರಾ, ಅವ್ರು ಆಕ್ಷನ್ ಮಾಡಿಲ್ಲ ಅಂತ ನಿಮ್ಗೆ ಅನ್ಸುತ್ತಾ?
ಹ್ಮ್
ನಿಮ್ಮದೇ ಸಂಸದರಿದ್ದಾರೆ ಕರ್ನಾಟಕದಲ್ಲಿ, 19 ಜನ ಸಂಸದರಿದ್ದಾರೆ, ಕೇಂದ್ರ ಸಚಿವರುಗಳಿದ್ದಾರೆ, ಬೆಂಗಳೂರಿನಲ್ಲಿ 3 ಜನ ಸಂಸದರಿದ್ದಾರೆ, ಅಮಿತ್ ಶಾ ಇದ್ದಾರೆ. ನಿಮ್ಮ ಮಾತು ಕೇಳಿದ್ರೆ ಬರೀ ಚುನಾವಣೆಗೆ ಮಾತ್ರ ಬರೋದಲ್ಲ, ಇಲ್ಲಿ ಚುನಾವಣೆಗೆ ಮಾತ್ರ ಬರೋದಲ್ಲ.
ಆಯ್ತು. ಕೇಂದ್ರ ಸರ್ಕಾರ ತಪ್ಪು ಲೆಕ್ಕ ಕೊಡ್ತು ಅಂತ ಹೇಳಿ ತಾವ್ ಹೇಳಿದ್ರಿ ನಟರಾಜ್ ಗೌಡ್ರೆ.
ಕೇಳಿ
ನಮ್ಮೆಲ್ಲರಿಗೋಸ್ಕರ, ನಮ್ಮ ವೀಕ್ಷಕರಿಗೋಸ್ಕರ ರಾಜ್ಯ ಸರ್ಕಾರದ ಬಳಿಯಲ್ಲಿ ಅಧಿಕೃತವಾದ ಲೆಕ್ಕ ಇದೆಯಾ ಸರ್? ಎಷ್ಟು ಮಂದಿ ಅಕ್ರಮವಾಗಿ ಬಾಂಗ್ಲಾದೇಶಿಗರು ಬಂದು ನಮ್ಮ ರಾಜ್ಯದಲ್ಲಿ, ಕೇಂದ್ರ ಸರ್ಕಾರದ ಬಿಡಿ, ನಮ್ಮ ರಾಜ್ಯದಲ್ಲಿ ಆಕ್ಚುಲಿ ಎಷ್ಟು ಜನ ಇದ್ದಾರೆ ಅನ್ನೋ ಲೆಕ್ಕವನ್ನ ರಾಜ್ಯ ಸರ್ಕಾರ ತೆಗ್ಸಿದ್ಯಾ?
ನೋಡಿ, ರಾಜ್ಯ ಸರ್ಕಾರ ಅವತ್ತಿನ ಗೃಹ ಮಂತ್ರಿಗಳು ರಾಜ್ಯ ಸರ್ಕಾರದಲ್ಲಿ ಸುನಿಲ್ ಕುಮಾರ್ ಅವರು ಒಂದು ಪ್ರಶ್ನೆ ಕೇಳಿದರು.
ಇವತ್ತಿಂದ ಹೇಳಿ ಸರ್, ಇವತ್ತಿನ ಲೆಕ್ಕ ಇದೆಯಾ?
ಕೇಳಿ ಕೇಳಿ ನಮಗೆ ನೋಡಿ, ನಮಗೆ ಮಾಹಿತಿ ಬರೋದು ಎಲ್ಲಿಂದ ಗೊತ್ತಾ?
ಇವತ್ತಿನ ಲೆಕ್ಕ ಇದೆಯಾ? ಹ್ಮ್
ಕೇಂದ್ರ ಗೃಹ ಸಚಿವಾಲಯದಿಂದನೇ ಮಾಹಿತಿ ಬರೋದು, ರಾಜ್ಯಕ್ಕೆ ಬರೋದು ಕೂಡ. ಯಾಕಂದ್ರೆ ನಾವೇನ್ ಅನ್ಕೊಂತೀವಿ,
ಹ್ಮ್ ಅಂದ್ರೆ
ಮೇಡಮ್?
ವೆಸ್ಟ್ ಬೆಂಗಾಲಿಂದ ಕೇಳಿ,
ಮೇಡಮ್, ಇವರು ನಮ್ಮ ಜೊತೆಗೆ ಬಂದ್ರೆ
ರಾಜ್ಯದ ಒಳಗೆ ಒಂದ್ ನಿಮಿಷ ನಿಮಿಷ, ತುಂಬಾ
ಒಂದ್ ನಿಮಿಷ ಒಂದ್ ನಿಮಿಷ
ಎಷ್ಟು ಕಡೆಯಲ್ಲಿ
ತುಂಬಾ ತುಂಬಾ ಅನುಮಾನಕರ.
ಒಂದ್ ನಿಮಿಷ ಒಂದ್ ನಿಮಿಷ
ಇಲ್ಲ ಇಲ್ಲ ನಟರಾಜ್ ಗೌಡ್ರೆ, ತುಂಬಾ ಡೌಟ್ಗಳಿಗೆ ನಿಮ್ಮ ಈ ಮಾತು ಆಸ್ಪದ ಮಾಡ್ಕೊಡ್ತಾ ಇದೆ.
ಹೇಳಿ ಹೇಳಿ,
ಕೇಂದ್ರದಿಂದ ಮಾಹಿತಿ ಬರ್ದೇ ಹೋದ್ರೆ ನಮ್ಮ ರಾಜ್ಯವನ್ನ ಸುರಕ್ಷಿತವಾಗೋ ಇಟ್ಕೊಳ್ಳೋ ಹೊಣೆಗಾರಿಕೆ ರಾಜ್ಯದಲ್ವಾ? ನಮ್ಮ ರಾಜ್ಯದಲ್ಲಿ ಎಷ್ಟು ಜನ ಅಕ್ರಮವಾಗಿ ಬಂದಿದ್ದಾರೆ, ಅವ್ರು ಏನ್ ಮಾಡ್ತಿದ್ದಾರೆ ಅದನ್ನ ಕಂಡುಹಿಡಿಯೋದು ಲೋಕಲ್ ಪೊಲೀಸ್ ಕರ್ತವ್ಯ ಅಲ್ವಾ?
ರಾಜ್ಯದಿದೆ. ವೆರಿ ನೈಸ್, ವೆರಿ ವೆಲ್, ತುಂಬಾ ಚೆನ್ನಾಗಿ ಹೇಳಿದ್ರಿ ನೀವು.
ಹ್ಮ್
ನಮಗೆ ರಾಜ್ಯ ರಾಜ್ಯಗಳ ಮಧ್ಯೆ ಗಡಿಗಳಿದ್ದಾವಲ್ಲ, ನಾವ್ಯಾವತ್ತೂ ಕಣ್ಗಾವಲಿಟ್ಟಿಲ್ಲ.
ಹ್ಮ್
ರಾಜ್ಯ ರಾಜ್ಯಗಳ ಮಧ್ಯೆ ಗಡಿ ಕೇಳಿ ಕೇಳ್ರಿ, ಎಲ್ಲಿಂದ ಬರ್ತಾರೆ?
ಒಳಗಿರೋರ್ದು ಹೇಳ್ರಿ ಸರ್. ಬೆಂಗಳೂರಿನಲ್ಲೇನೆ ನಾವು ಹೋಗಿದ್ ಸಾವಿರಾರು ಜನ ಇದ್ದಾರೆ.
ಈಗ ಕೇಳಿ, ಅಸ್ಸಾಂ ಈಗ ಕೇಳಿ, ಅಸ್ಸಾಮು
ಯಾರಿಗ್ ಲೆಕ್ಕ ಕೊಡ್ತಿದ್ದೀರಿ ನಟರಾಜ್ ಗೌಡ್ರೆ? ಯಾರಿಗ್ ಲೆಕ್ಕ ಕೊಡ್ತಿದ್ದೀರಿ? ರಾಜ್ಯದ ಗಡಿ ಬಿಟ್ಟು ಹಾಕಿ ಬೆಂಗಳೂರು, ಹಾರ್ಟ್ ಆಫ್ ಕರ್ನಾಟಕ, ರಾಜಧಾನಿ ಬೆಂಗಳೂರಿನಲ್ಲೇನೆ ಸಾವಿರಾರು ಜನ republic kannada ಕ್ಯಾಮ್ರಾ ಕಣ್ಣಿಗೆ ಸಿಕ್ಕಿದ್ದಾರೆ.
ಈಗ ಈಗ ನಾನು ಕೇಳಿ ಕೇಳಿ ಕೇಳಿ, ನೀವು ಕರ್ನಾಟಕದ ರಾಜ್ಯ ಗೃಹ ಸಚಿವರಿಗಿಂತ ಕೇಂದ್ರ ಸರ್ಕಾರದ ಗೃಹ ಸಚಿವರಿಗಿಂತ ಅತಿ ಹೆಚ್ಚಿನ ಡೇಟಾವನ್ನು ನೀವು ಇಟ್ಕೊಂಡಿದ್ದೀರಿ.
ಸರ್ಕಾರದ ಕಣ್ಣಿಗೆ ಕಾಣ್ತಿಲ್ಲ ಅಂದ್ರೆ ಏನಪ್ಪ ಹೇಳೋದು? ಅಂದ್ರೆ ಕೇಂದ್ರ ಸರ್ಕಾರ ಮಾಹಿತಿ ಕೊಡೋವರೆಗೂ ನನ್ ಕಣ್ಣಿಗೆ ಪಟ್ಟಿ ಕಟ್ಕೊಂಡಿರ್ತೀವಾ? ಹ್ಮ್
ಅಮಿತ್ ಶಾಗೂ ಆ ಡೇಟಾ ಇಲ್ಲ. ನೀವು ಹೇಳ್ತಾರೆ 2000 ಜನ ಡೇಟಾ, 25 ಲಕ್ಷ ಜನ ಡೇಟಾ ಅಮಿತ್ ಶಾಗೂ ಇಲ್ಲ, ಶೋಭಾ
ಹ್ಮ್ ಇವಾಗ ಬನ್ನಿ ಸರ್, ಕರ್ಕೊಂಡು ಹೋಗ್ತೀವಿ.
ಹೌದು
ನಿಮ್ಮ ಹತ್ರನೂ ಇಲ್ಲ, ನಿಮ್
ಕರಂದ್ಲಾಜೆಗೂ ಇಲ್ಲ, ಆರ್ ಅಶೋಕ್ಗೂ
ಮೇಡಮ್,
ಸರ್ಕಾರದ ಹತ್ರನೂ ಇಲ್ಲ, ನಿಮ್ಮ
ಇಲ್ಲ, ಆರ್ ಅಶೋಕ್ಗೂ ಇಲ್ಲ,
ಇದರಲ್ಲಿ
ಸರ್ಕಾರದ ಹತ್ರನೂ ಇಲ್ಲ.
ವಿಜಯೇಂದ್ರಂಗೂ ಇಲ್ಲ, 3 ಜನ ಸಂಸದರಿಗೂ ಇಲ್ಲ.
ನಮ್ಮ ಹತ್ರ ಇದೆ, ನಮ್ಮ ಹತ್ರ ಇದೆ, ನಿಮ್ಮ ಹತ್ರ ಇಲ್ಲ ಸರ್.
ಕೇಳಿ, ನೀವು ಅಮಿತ್ ಶಾಗಿಂತ ನನಗೆ ಅನ್ಫಾರ್ಚುನೇಟ್ಲಿ ಏನ್ ಗೊತ್ತಾ, ಗೊತ್ತಾ, ನಿಮ್ಗೆ ಊಹಾಪೋಹ ಇದೆಯಲ್ಲ, ನಿಮ್ಮ
ಅನ್ಫಾರ್ಚುನೇಟ್ಲಿ ಇಲ್ಲ. ನಟರಾಜ್ ಗೌಡ್ರೆ, ಊಹಾಪೋಹ ಅನ್ನೋದು ನಿಮ್ಮ ಬನ್ನಿ
ಮೇಡಮ್ ಮೇಡಮ್ ನಟರಾಜ್
ಊಹಾಪೋಹನೇ ಸತ್ಯ
ಸರ್
ಗೌಡ್ರು
ಅನ್ನೋದಾದ್ರೆ, ನಿಮ್ಮ ಊಹಾಪೋಹನೇ ಸತ್ಯ ಅನ್ನೋದಾದ್ರೆ ಕೇಳಿ, ಬೇಗೂರಲ್ಲಿ ಎಂ ಕೃಷ್ಣಪ್ಪ ಅಂತ ಬಿಜೆಪಿಯ ಶಾಸಕ ಇದ್ದಾರೆ, 30 ವರ್ಷಗಳಿಂದ ಶಾಸಕ ಅಲ್ಲೇ ಇದ್ದಾರೆ.
ಹೋಗೋಣ. ಬೇಗೂರ್ನಲ್ಲಿ ಇಡೀ 5 ಎಕರೆ ನಾವು ಕರ್ಕೊಂಡು ಹೋಗ್ತೀವಿ, ಬನ್ನಿ ನಟರಾಜ್ ಗೌಡ್ರೆ. ನಿಮ್ಮ ಗೃಹ ಸಚಿವರನ್ನ
ಇಲ್ಲಿ ಸ್ಮಿತಾ,
ಅವ್ರಿಗೆ ಗೊತ್ತಿದೆ, ಇಂಚು ಇಂಚು
ನಿಮ್ಮನ್ನ republic kannada ಕರ್ಕೊಂಡು
ಇಲ್ಲಿ ಒಂದು ಮಾತು ಕೇಳಿ
ಪ್ರತಿಯೊಂದು ಪ್ರಜೆ ಗೊತ್ತಿದೆ.
ಹೋಗುತ್ತೆ, ಬನ್ನಿ.
ಸ್ಮಿತಾ.
ಈಗ ಸ್ಮಿತಾ ಅವ್ರೆ ಏನ್ ಗೊತ್ತಾ, ನೀವು ಓವರ್ ಆಲ್ ಏನ್ ಗೊತ್ತಾ, ರಾಜ್ಯ ಸರ್ಕಾರಕ್ಕೆ ಮಾಹಿತಿ ಇಲ್ಲ, ರಾಜ್ಯ ಸರ್ಕಾರದ ಏನು ತಪ್ಪು ಮಾಡ್ತಾ ಇರೋ ತರ ಬಿಂಬಿಸಕ್ಕೆ ನೀವು ಪ್ರಯತ್ನ ಮಾಡಿದ್ರೆ ಸತ್ಯ ಅಲ್ಲ.
ನಾನ್ ಕೇಂದ್ರ ಸರ್ಕಾರಕ್ಕೂ ಪ್ರಶ್ನೆ ಕೇಳಿದ್ದೀನಿ ಸರ್, ಹೊಣೆಗಾರಿಕೆ ಇಬ್ಬರದೂ ಇದೆ.
ಕೇಳಿ ಕೇಳಿ ಕೇಳಿ, ನಾನು ನಿಮ್ಗೆ ಹೇಳ್ದೆ, ಡಾಕ್ಟರ್ ಜಿ ಪರಮೇಶ್ವರ್ ಅವರು, ನಾನು ಈ ಕೇಳಿ, ಕಳೆದ 5 ವರ್ಷದಿಂದ ಕೇಂದ್ರ ಸರ್ಕಾರನೇ, ಕಳೆದ 5 ವರ್ಷದಿಂದ ಕೇಂದ್ರ ಸರ್ಕಾರನೇ 2021ರಿಂದ 26ರವರೆಗೂ ಕೇಂದ್ರ ಸರ್ಕಾರನೇ ಅಂಕಿಅಂಶಗಳನ್ನ ಬಿಡುಗಡೆ ಮಾಡ್ತಾ ಇಲ್ಲ.
ಹ್ಮ್ ಹ್ಮ್
ಕೇಂದ್ರ ಸರ್ಕಾರ
ಅಲ್ಲ
ನಾವು ಕೈ ಕಟ್ಕೊಂಡು
ಪಲಾಯನ ಮಾಡ್ತಾ ಇದೆ.
ಸ್ಮಿತಾ, ಈಗ ಒಂದು
ಕೂತ್ಕೊಳ್ತೀವಿ.
ಕೇಳಿ,
ವಿಷಯ, ನಾವೆಲ್ಲರೂ
ಪರಿಸ್ಥಿತಿ ಹದಗೆಟ್ಟಿದೆ ಅಂದ್ರೆ 1500 ರೂಪಾಯಿಗೆ ಒಂದು ಆಧಾರ್ ಕಾರ್ಡ್ ಸಿಗ್ತಾ ಇದೆ.
ಹೌದು,
ಆ ಆಧಾರ್ ಕಾರ್ಡ್ನ ಆಧಾರದ ಮೇಲೆ ಬ್ಯಾಂಕ್ ಅಕೌಂಟ್ ಸಿಗ್ತಾ ಇದೆ. ಬ್ಯಾಂಕ್ ಅಕೌಂಟ್ ಇದೆ ಅನ್ನೋ ಕಾರಣಕ್ಕೆ ಬಜಾಜ್ ಫೈನಾನ್ಸ್ ನಲ್ಲಿ 4.5 ಲಕ್ಷ ಲೋನ್ ಸಿಕ್ಕಿದೆ. ನಮ್ಮದೇ ದೇಶದಲ್ಲಿರ್ತಕ್ಕಂಥ ಬಡವರಿಗೆ 400 ರೂಪಾಯಿ ಸರ್, ಕೇವಲ 400 ರೂಪಾಯಿ ಕೂಲಿ ಪಡ್ಕೊಳ್ಬೇಕು ಅಂದ್ರೆ ಎಷ್ಟು ಕಷ್ಟ ಇರುವಾಗ ಎಲ್ಲಿಂದಲೂ ಬಂದವರಿಗೆ ಇಷ್ಟೆಲ್ಲ ಸುವ್ಯವಸ್ಥೆ ಅಂದ್ರೆ ಹೊಟ್ಟೆ ಉರಿಯುತ್ತೆ ಎಂಥವ್ರಿಗಾದ್ರೂ ಕೂಡ.
ಕರೆಕ್ಟ್, ನರೇಗಾ ನೋಡ್ತೀವಲ್ಲ, ಖಂಡಿತ ಖಂಡಿತ. ಈಗ ಹೊಟ್ಟೆ ಉರಿಯುತ್ತೆ. ಕೇಂದ್ರ ಸರ್ಕಾರ ಗೃಹ ಮಂತ್ರಿ ಅಮಿತ್ ಶಾ ಅವರು ಕರ್ನಾಟಕ ಸರ್ಕಾರಕ್ಕೆ ಏನು ಅಂಕಿಅಂಶ ಕೊಟ್ಟಿದ್ದಾರೆ, 2017ರಲ್ಲಿ 270 ಜನ ಬಾಂಗ್ಲಾದೇಶಿಗರಿದ್ದಾರೆ, ಅಕ್ರಮ ಬಾಂಗ್ಲಾದೇಶಿಗರು 270 270 270.
ಹ್ಮ್
ಕೇಂದ್ರ ಗೃಹ ಸಚಿವರು ಕೊಟ್ಟಿರ್ತಕ್ಕಂಥ 270. ಈ ಮಾಹಿತಿಯನ್ನು ಬಿಜೆಪಿ ವಕ್ತಾರರು ಸಹ ತಿಳ್ಕೊಳ್ಳಿ. ಅವರನ್ನ ಟ್ರೇಸ್ ಮಾಡಿ ಅರೆಸ್ಟ್ ಮಾಡಬೇಕು ಅಂದಾಗ ನೀವು ಹೇಳಿದ ಅಂಕಿಅಂಶ ಪ್ರಕಾರ 70-80 ಜನ ಅರೆಸ್ಟ್ ಆಗಿ ಹೋಗಿದ್ದಾರೆ, ಮಿಕ್ಕಿದವರನ್ನ ಟ್ರೇಸ್ ಮಾಡಬೇಕಾಗಿದೆ. ನೀವು ಊಹಾಪೋಹ, ಆರ್ ಅಶೋಕ್ ಜವಾಬ್ದಾರಿ ಇರ್ತಕ್ಕಂಥ ಪ್ರಜೆ, ಜನಪ್ರತಿನಿಧಿ, ವಿರೋಧ ಪಕ್ಷದ ನಾಯಕ ಏನ್ ಹೇಳ್ತಾರೆ, 25 ಲಕ್ಷ ಕರ್ನಾಟಕದಲ್ಲಿ 25 ಲಕ್ಷ ರೀ, 20 ವರ್ಷಗಳ ಕಳೆದ 20 ವರ್ಷಗಳ 15 ವರ್ಷಗಳಲ್ಲಿ 4 ಜನ ಮುಖ್ಯಮಂತ್ರಿಗಳು ನೀವೇ ಇದ್ರಿ, ಇಲ್ಲಿ 4 ಜನ ಮುಖ್ಯಮಂತ್ರಿಗಳು ನೀವೇ ಇದ್ರಿ.
ಅಲ್ಲ,
ಕೇಂದ್ರದಲ್ಲಿ 11 ವರ್ಷದಿಂದ 12 ವರ್ಷದಿಂದ ಮೋದಿ ಇದ್ದಾರೆ. ಅಕ್ರಮ ತೆಗೆದು ಹಾಕ್ರಿ ಆಚೆಗೆ, ಬೇಡ ಅಂತ ಹೇಳ್ತಾರ, ಬೇಡ ಅಂತ ಹೇಳ್ತಾರ.
ಫೇಕ್ ಡಾಕ್ಯುಮೆಂಟ್ ಬಗ್ಗೆ ಮಾತಾಡಿ. ಫೇಕ್ ಡಾಕ್ಯುಮೆಂಟ್ ಯಾರು ಮಾಡ್ಕೊಡ್ತಿದ್ದಾರೆ?
ಏನು ಜವಾಬ್ದಾರಿಯುತ ಇಲ್ಲದ ಆರ್ ಅಶೋಕ್ ಆಗ್ಬೋದು, ವಿಜಯೇಂದ್ರ ಆಗ್ಬೋದು, ಶೋಭಾ ಕರಂದ್ಲಾಜೆ ಆಗ್ಬೋದು, ಜನಗಳನ್ನ ದಿಕ್ಕು ತಪ್ಪಿಸಿ ಇವತ್ತು ಮಂಗಳೂರಲ್ಲಿ 3 ಜನ ಹಿಂದೂ ಯುವಕರು ಅರೆಸ್ಟ್ ಆಗಿದ್ದಾರೆ. ಯಾಕೆ ಕಾರಣಕ್ಕೆ ಅರೆಸ್ಟ್ ಆದ್ರು?
ಹ್ಮ್
ಹೋಗಿ ಯಾರೋ ಜಾರ್ಖಂಡ್ನ ಲೇಬರ್ 15 ವರ್ಷದಿಂದ ಅಲ್ಲಿ ಬಂದು ಕೆಲಸ ಮಾಡ್ತಿರ್ತಕ್ಕಂಥ ಲೇಬರ್ನ ಹೋಗಿ ನೀನು ಮುಸಲ್ಮಾನನ ಕಾರಣಕ್ಕಾಗಿ ಹೊಡೆದಿದ್ದಾರೆ, ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ 3 ಜನ ಹಿಂದೂ ಯುವಕರನ್ನ. ಯಾವ ಕಾರಣಕ್ಕಾಗಿ ಯಾಕೆ ಅರೆಸ್ಟ್ ಆದ್ರು ಅವರು? ಪ್ರಚೋದನೆ ಯಾರು ಮಾಡಿದವರು? ಅವ್ರನ್ನ ಜೈಲಿಗೆ ತಳ್ದವ್ರು ಯಾರು? ಇದೇ ಆರ್ ಅಶೋಕ್ ಮತ್ತೆ ಇದೇ ಶೋಭಾ ಕರಂದ್ಲಾಜೆ, ಇದೇ ವಿಜಯೇಂದ್ರ.
ಹ್ಮ್
ಯಾಕೆ ಈ ರೀತಿಯ ಮಿಸ್ಲೀಡ್ ಮಾಡ್ತೀರಿ? ನಿಮ್ಗೆ ಅಂಕಿಅಂಶ ಇದ್ರೆ ಕರ್ನಾಟಕ ಸರ್ಕಾರಕ್ಕೆ ಕೊಟ್ಟಿದ್ದೀರಾ, ಅವ್ರು ಆಕ್ಷನ್ ಮಾಡಿಲ್ಲ ಅಂತ ನಿಮ್ಗೆ ಅನ್ಸುತ್ತಾ?
ಹ್ಮ್
ನಿಮ್ಮದೇ ಸಂಸದರಿದ್ದಾರೆ, ಕರ್ನಾಟಕದಲ್ಲಿ 19 ಜನ ಸಂಸದರಿದ್ದಾರೆ, ಕೇಂದ್ರ ಸಚಿವರುಗಳಿದ್ದಾರೆ, ಬೆಂಗಳೂರಿನಲ್ಲಿ 3 ಜನ ಸಂಸದರಿದ್ದಾರೆ, ಅಮಿತ್ ಶಾ ಇದ್ದಾರೆ. ನಿಮ್ಮ ಮಾತು ಕೇಳಿದ್ರೆ ಬರೀ ಚುನಾವಣೆಗೆ ಮಾತ್ರ ಬರೋದಲ್ಲ, ಇಲ್ಲಿ ಚುನಾವಣೆಗೆ ಮಾತ್ರ ಬರೋದಲ್ಲ.
ಆಯ್ತು. ಕೇಂದ್ರ ಸರ್ಕಾರ ತಪ್ಪು ಲೆಕ್ಕ ಕೊಡ್ತು ಅಂತ ಹೇಳಿ ತಾವ್ ಹೇಳಿದ್ರಿ ನಟರಾಜ್ ಗೌಡ್ರೆ.
ಕೇಳಿ
ನಮ್ಮೆಲ್ಲರಿಗೋಸ್ಕರ, ನಮ್ಮ ವೀಕ್ಷಕರಿಗೋಸ್ಕರ ರಾಜ್ಯ ಸರ್ಕಾರದ ಬಳಿಯಲ್ಲಿ ಅಧಿಕೃತವಾದ ಲೆಕ್ಕ ಇದೆಯಾ ಸರ್? ಎಷ್ಟು ಮಂದಿ ಅಕ್ರಮವಾಗಿ ಬಾಂಗ್ಲಾದೇಶಿಗರು ಬಂದು ನಮ್ಮ ರಾಜ್ಯದಲ್ಲಿ, ಕೇಂದ್ರ ಸರ್ಕಾರದ ಬಿಡಿ, ನಮ್ಮ ರಾಜ್ಯದಲ್ಲಿ ಆಕ್ಚುಲಿ ಎಷ್ಟು ಜನ ಇದ್ದಾರೆ ಅನ್ನೋ ಲೆಕ್ಕವನ್ನ ರಾಜ್ಯ ಸರ್ಕಾರ ತೆಗ್ಸಿದ್ಯಾ?
ನೋಡಿ, ರಾಜ್ಯ ಸರ್ಕಾರ ಅವತ್ತಿನ ಗೃಹ ಮಂತ್ರಿಗಳು ರಾಜ್ಯ ಸರ್ಕಾರದಲ್ಲಿ ಸುನಿಲ್ ಕುಮಾರ್ ಅವರು ಒಂದು ಪ್ರಶ್ನೆ ಕೇಳಿದರು.
ಇವತ್ತಿಂದ ಹೇಳಿ ಸರ್, ಇವತ್ತಿನ ಲೆಕ್ಕ ಇದೆಯಾ?
ಕೇಳಿ ಕೇಳಿ ನಮಗೆ ನೋಡಿ, ನಮಗೆ ಮಾಹಿತಿ ಬರೋದು ಎಲ್ಲಿಂದ ಗೊತ್ತಾ?
ಇವತ್ತಿನ ಲೆಕ್ಕ ಇದೆಯಾ? ಹ್ಮ್
ಕೇಂದ್ರ ಗೃಹ ಸಚಿವಾಲಯದಿಂದನೇ ಮಾಹಿತಿ ಬರೋದು, ರಾಜ್ಯಕ್ಕೆ ಬರೋದು ಕೂಡ. ಯಾಕಂದ್ರೆ ನಾವೇನ್ ಅನ್ಕೊಂತೀವಿ,
ಹ್ಮ್ ಅಂದ್ರೆ
ಮೇಡಮ್ ಮೇಡಮ್ ಇವರು
ವೆಸ್ಟ್ ಬೆಂಗಾಲಿಂದ ಕೇಳಿ,
ರಾಜ್ಯದ ಒಳಗೆ ಒಂದ್ ನಿಮಿಷ
ನಮ್ಮ ಜೊತೆಗೆ
ಒಂದ್ ನಿಮಿಷ
ನಿಮಿಷ, ತುಂಬಾ
ಬಂದ್ರೆ ಎಷ್ಟು
ಒಂದ್ ನಿಮಿಷ
ತುಂಬಾ ತುಂಬಾ
ಕಡೆಯಲ್ಲಿ
ಒಂದ್ ನಿಮಿಷ ಒಂದ್ ನಿಮಿಷ
ಅನುಮಾನಕರ. ಇಲ್ಲ ಇಲ್ಲ ನಟರಾಜ್ ಗೌಡ್ರೆ, ತುಂಬಾ ಡೌಟ್ಗಳಿಗೆ ನಿಮ್ಮ ಈ ಮಾತು ಆಸ್ಪದ ಮಾಡ್ಕೊಡ್ತಾ ಇದೆ.
ಹೇಳಿ ಹೇಳಿ,
ಕೇಂದ್ರದಿಂದ ಮಾಹಿತಿ ಬರ್ದೇ ಹೋದ್ರೆ ನಮ್ಮ ರಾಜ್ಯವನ್ನ ಸುರಕ್ಷಿತವಾಗೋ ಇಟ್ಕೊಳ್ಳೋ ಹೊಣೆಗಾರಿಕೆ ರಾಜ್ಯದಲ್ವಾ? ನಮ್ಮ ರಾಜ್ಯದಲ್ಲಿ ಎಷ್ಟು ಜನ ಅಕ್ರಮವಾಗಿ ಬಂದಿದ್ದಾರೆ, ಅವ್ರು ಏನ್ ಮಾಡ್ತಿದ್ದಾರೆ ಅದನ್ನ ಕಂಡುಹಿಡಿಯೋದು ಲೋಕಲ್ ಪೊಲೀಸ್ ಕರ್ತವ್ಯ ಅಲ್ವಾ?
ರಾಜ್ಯದಿದೆ. ವೆರಿ ನೈಸ್, ವೆರಿ ವೆಲ್, ತುಂಬಾ ಚೆನ್ನಾಗಿ ಹೇಳಿದ್ರಿ ನೀವು.
ಹ್ಮ್
ನಮಗೆ ರಾಜ್ಯ ರಾಜ್ಯಗಳ ಮಧ್ಯೆ ಗಡಿಗಳಿದ್ದಾವಲ್ಲ, ನಾವ್ಯಾವತ್ತೂ ಕಣ್ಗಾವಲಿಟ್ಟಿಲ್ಲ.
ಹ್ಮ್
ರಾಜ್ಯ ರಾಜ್ಯಗಳ ಮಧ್ಯೆ ಗಡಿ ಕೇಳಿ ಕೇಳಿ ಕೇಳ್ರಿ, ಎಲ್ಲಿಂದ ಬರ್ತಾರೆ ಈಗ ನೀವೆಲ್ ಕೇಳಿ ಅಸ್ಸಾಂ, ಈಗ ಕೇಳಿ ಅಸ್ಸಾಮು,
ಒಳಗಿರೋರ್ದು ಹೇಳ್ರಿ ಸರ್. ಬೆಂಗಳೂರಿನಲ್ಲೇನೆ ನಾವು ಹೋಗಿದ್ ಕಾಲೋನಿಲೇ ಸಾವಿರಾರು ಜನ ಇದ್ದಾರೆ. ಯಾರಿಗ್ ಲೆಕ್ಕ ಕೊಡ್ತಿದ್ದೀರಿ ನಟರಾಜ್ ಗೌಡ್ರೆ? ಯಾರಿಗ್ ಲೆಕ್ಕ ಕೊಡ್ತಿದ್ದೀರಿ? ರಾಜ್ಯದ ಗಡಿ ಬಿಟ್ಟು ಹಾಕಿ ಬೆಂಗಳೂರು, ಹಾರ್ಟ್ ಆಫ್ ಕರ್ನಾಟಕ, ರಾಜಧಾನಿ ಬೆಂಗಳೂರಿನಲ್ಲೇನೆ ಸಾವಿರಾರು ಜನ republic kannada ಕ್ಯಾಮ್ರಾ ಕಣ್ಣಿಗೆ ಸಿಕ್ಕಿದ್ದಾರೆ.
ಈಗ ಈಗ ನಾನು ಕೇಳಿ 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 ಕೇಳಿ, ನೀವು ಕರ್ನಾಟಕದ ರಾಜ್ಯ ಗೃಹ ಸಚಿವರಿಗಿಂತ ಕೇಂದ್ರ ಸರ್ಕಾರದ ಗೃಹ ಸಚಿವರಿಗಿಂತ ಅತಿ ಹೆಚ್ಚಿನ ಡೇಟಾವನ್ನು ನೀವು ಇಟ್ಕೊಂಡಿದ್ದೀರಿ.
ಸರ್ಕಾರದ ಕಣ್ಣಿಗೆ ಕಾಣ್ತಿಲ್ಲ ಅಂದ್ರೆ ಏನಪ್ಪ ಹೇಳೋದು? ಅಂದ್ರೆ ಕೇಂದ್ರ ಸರ್ಕಾರ ಮಾಹಿತಿ ಕೊಡೋವರೆಗೂ ನನ್ ಕಣ್ಣಿಗೆ ಪಟ್ಟಿ ಕಟ್ಕೊಂಡಿರ್ತೀವಾ? ಹ್ಮ್
ಅಮಿತ್ ಶಾಗೂ ಆ ಡೇಟಾ ಇಲ್ಲ. ನೀವು ಹೇಳ್ತಾರೆ 2000 ಜನ ಡೇಟಾ, 25 ಲಕ್ಷ ಜನ ಡೇಟಾ ಅಮಿತ್ ಶಾಗೂ ಇಲ್ಲ, ಶೋಭಾ
ಹ್ಮ್ ಇವಾಗ ಬನ್ನಿ ಸರ್, ಕರ್ಕೊಂಡು ಹೋಗ್ತೀವಿ.
ಹೌದು
ನಿಮ್ಮ ಹತ್ರನೂ ಇಲ್ಲ, ನಿಮ್
ಕರಂದ್ಲಾಜೆಗೂ ಇಲ್ಲ, ಆರ್ ಅಶೋಕ್ಗೂ
ಮೇಡಮ್,
ಸರ್ಕಾರದ ಹತ್ರನೂ ಇಲ್ಲ, ನಿಮ್ಮ
ಇಲ್ಲ, ಆರ್ ಅಶೋಕ್ಗೂ ಇಲ್ಲ,
ಇದರಲ್ಲಿ
ಸರ್ಕಾರದ ಹತ್ರನೂ ಇಲ್ಲ.
ವಿಜಯೇಂದ್ರಂಗೂ ಇಲ್ಲ, 3 ಜನ ಸಂಸದರಿಗೂ ಇಲ್ಲ.
ನಮ್ಮ ಹತ್ರ ಇದೆ, ನಮ್ಮ ಹತ್ರ ಇದೆ, ನಿಮ್ಮ ಹತ್ರ ಇಲ್ಲ ಸರ್.
ಕೇಳಿ, ನೀವು ಅಮಿತ್ ಶಾಗಿಂತ ನನಗೆ ಅನ್ಫಾರ್ಚುನೇಟ್ಲಿ ಏನ್ ಗೊತ್ತಾ, ನಿಮ್ಗೆ ಊಹಾಪೋಹ ಇದೆಯಲ್ಲ, ನಿಮ್ಮ
ಅನ್ಫಾರ್ಚುನೇಟ್ಲಿ ಇಲ್ಲ ನಟರಾಜ್ ಗೌಡ್ರೆ, ಊಹಾಪೋಹ ಅನ್ನೋದು ನಿಮ್ಮ ಬನ್ನಿ
ಮೇಡಮ್ ಮೇಡಮ್ ನಟರಾಜ್
ಊಹಾಪೋಹನೇ ಸತ್ಯ
ಸರ್ ಹೋಗೋಣ.
ಗೌಡ್ರು
ಅನ್ನೋದಾದ್ರೆ, ಕೇಳಿ, ಬೇಗೂರಲ್ಲಿ ಎಂ ಕೃಷ್ಣಪ್ಪ ಅಂತ ಬಿಜೆಪಿಯ ಶಾಸಕ ಇದ್ದಾರೆ, 30 ವರ್ಷಗಳಿಂದ ಶಾಸಕ ಅಲ್ಲೇ ಇದ್ದಾರೆ.
ಬೇಗೂರ್ನಲ್ಲಿ ಇಡೀ 5 ಎಕರೆ ನಾವು ಕರ್ಕೊಂಡು ಹೋಗ್ತೀವಿ, ಬನ್ನಿ ನಟರಾಜ್ ಗೌಡ್ರೆ. ನಿಮ್ಮ ಗೃಹ
ಇಲ್ಲಿ
ಅವ್ರಿಗೆ ಗೊತ್ತಿದೆ,
ಸಚಿವರನ್ನ, ನಿಮ್ಮನ್ನ
ಸ್ಮಿತಾ,
ಇಂಚು ಇಂಚು
republic kannada ಕರ್ಕೊಂಡು
ಇಲ್ಲಿ ಒಂದು ಮಾತು ಕೇಳಿ
ಪ್ರತಿಯೊಬ್ಬ ಪ್ರಜೆ ಗೊತ್ತಿದೆ.
ಹೋಗುತ್ತೆ, ಬನ್ನಿ.
ಸ್ಮಿತಾ.
ಈಗ ಸ್ಮಿತಾ ಅವ್ರೆ ಏನ್ ಗೊತ್ತಾ, ನೀವು ಓವರ್ ಆಲ್ ಏನ್ ಗೊತ್ತಾ, ರಾಜ್ಯ ಸರ್ಕಾರಕ್ಕೆ ಮಾಹಿತಿ ಇಲ್ಲ, ರಾಜ್ಯ ಸರ್ಕಾರ ಏನೋ ತಪ್ಪು ಮಾಡ್ತಾ ಇರೋ ತರ ಬಿಂಬಿಸಕ್ಕೆ ನೀವು ಪ್ರಯತ್ನ ಮಾಡಿದ್ರೆ ಸತ್ಯ ಅಲ್ಲ.
ನಾನ್ ಕೇಂದ್ರ ಸರ್ಕಾರಕ್ಕೂ ಪ್ರಶ್ನೆ ಕೇಳಿದ್ದೀನಿ ಸರ್, ಹೊಣೆಗಾರಿಕೆ ಇಬ್ಬರದೂ ಇದೆ.
ಕೇಳಿ ಕೇಳಿ ಕೇಳಿ, ನಾನು ನಿಮ್ಗೆ ಹೇಳ್ದೆ, ಡಾಕ್ಟರ್ ಜಿ ಪರಮೇಶ್ವರ್ ಅವರು, ನಾನು ಈ ಕೇಳಿ, ಕಳೆದ 5 ವರ್ಷದಿಂದ ಕೇಂದ್ರ ಸರ್ಕಾರನೇ, ಕಳೆದ 5 ವರ್ಷದಿಂದ ಕೇಂದ್ರ ಸರ್ಕಾರನೇ 2021ರಿಂದ 26ರವರೆಗೂ ಕೇಂದ್ರ ಸರ್ಕಾರನೇ ಅಂಕಿಅಂಶಗಳನ್ನ ಬಿಡುಗಡೆ ಮಾಡ್ತಾ ಇಲ್ಲ.
ಹ್ಮ್ ಹ್ಮ್
ಕೇಂದ್ರ ಸರ್ಕಾರ
ಅಲ್ಲ
ನಾವು ಕೈ ಕಟ್ಕೊಂಡು
ಪಲಾಯನ ಮಾಡ್ತಾ ಇದೆ.
ಸ್ಮಿತಾ, ಈಗ ಒಂದು
ಕೂತ್ಕೊಳ್ತೀವಿ.
ಕೇಳಿ.
ವಿಷಯ, ನಾವೆಲ್ಲರೂ.